ಸರ್ಕಾರಿ ಶಾಲೆ ಅಂದರೆ ಮೂಗು ಮುರಿಯೋರೆ ಹೆಚ್ಚು. ಆದ್ರೆ ಇಲ್ಲೊಂದು ಶಾಲೆ ಇದೆ. ಗುಣಮಟ್ಟದ ಶಿಕ್ಷಣ, ಮೂಲ ಸೌಕರ್ಯಗಳಿಂದಾಗಿ ಖಾಸಗಿ ಶಾಲೆಗಳಿಗೆ ಸೆಡ್ಡನ್ನ ಹೊಡಿತಾ ಇದೆ. ನಾವು ಹೇಳ್ತಾ ಇರೋದು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮದಲ್ಲಿರೋ ಸರ್ಕಾರಿ ಮಾದರಿ ಪ್ರೌಢಶಾಲೆ ಬಗ್ಗೆ. ಸುಸಜ್ಜಿತ ಕಟ್ಟಡ, ಬೆಂಚುಗಳು, ಶುದ್ಧ ಕುಡಿಯುವ ನೀರು, ಬಾಲಕ ಬಾಲಕಿಯರಿಗೆ ಪ್ರತ್ಯೇಕ ಶೌಚಾಲಯ, ಪ್ರಯೋಗಾಲಯ, ಕೈದೋಟ, ಆಟದ ಮೈದಾನ, ಗ್ರಂಥಾಲಯ ಸೇರಿದಂತೆ ಅಗತ್ಯ ಸೌಕರ್ಯಗಳನ್ನು ಹೊಂದಿರೋ ಈ ಪ್ರೌಢಶಾಲೆ ಈ ಭಾಗದ ಬಡ ಮಕ್ಕಳ ಪಾಲಿಗೆ ಆಶಾಕಿರಣ ಆಗಿದೆ. ಈ ಶಾಲೆಯಲ್ಲಿ ಎಂಟರಿಂದ ಹತ್ತನೇ ತರಗತಿಯಲ್ಲಿ ಒಟ್ಟು ನೂರ ಹದಿಮೂರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇವರಲ್ಲಿ ಅಲೆಮಾರಿ ಸಮುದಾಯಗಳ ಹಾಗೂ ದಿನಗೂಲಿ ಕಾರ್ಮಿಕರ ಮಕ್ಕಳೇ ಹೆಚ್ಚು. ಈ ಶಾಲೆಯ ಪ್ರಮುಖ ಆಕರ್ಷಣೆ ಗಣಿತ ಹಾಗೂ ವಿಜ್ಞಾನ ಪ್ರಯೋಗಾಲಯ. ಕಳೆದ ಹದಿನೈದು ವರ್ಷಗಳಿಂದ ಈ ಶಾಲೆಯಲ್ಲಿ ಗಣಿತ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇರೋ ರಶ್ಮಿ ಇಲ್ಲಿ ಗಣಿತ ಪ್ರಯೋಗಾಲಯವನ್ನ ರೂಪಿಸಿದ್ದಾರೆ. ಬಣ್ಣ ಬಣ್ಣದ ಕಾಗದಗಳನ್ನ ಬಳಸಿ ತಯಾರಿಸಿರೋ ಇಲ್ಲಿನ ಗಣಿತ ಮಾದರಿಗಳು ಕಣ್ಮನವನ್ನ ಸೆಳೀತಾ ಇದೆ. ಬಹುತೇಕ ಮಾದರಿಗಳನ್ನ ವಿದ್ಯಾರ್ಥಿಗಳೇ ತಯಾರಿಸಿರುವುದು ವಿಶೇಷ. ಗಣಿತದ ಪ್ರಾಥಮಿಕ ಸಂಗತಿಗಳು, ರೇಖಾಗಣಿತದ ಮಾದರಿಗಳು ಇಲ್ಲಿ ಮೈದಳೆದಿವೆ. ಗಣಿತವನ್ನ ಇಷ್ಟು ಸುಲಭ, ಆಕರ್ಷಕ ಹಾಗೂ ಪ್ರಯೋಗಾಲಯವಾಗಿ ಕಲಿಸಬಹುದು ಅನ್ನೋದಕ್ಕೆ ಈ ಗಣಿತ ಪ್ರಯೋಗಾಲಯ ಸಾಕ್ಷಿ.
ಈ ಗಣಿತ ಪ್ರಯೋಗಾಲಯವನ್ನು ಇದೇ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಡಿಸೆಂಬರ್ ಇಪ್ಪತ್ತ ಎರಡನೇ ತಾರೀಕು ಶ್ರೀನಿವಾಸ ರಾಮಾನುಜನ್ ಜಯಂತಿ ಇದೆ. ಆ ಒಂದು ಜಯಂತಿ ಪ್ರಯುಕ್ತ ನಾನು ಈ ಒಂದು ಗಣಿತ ಪ್ರಯೋಗಾಲಯವನ್ನು ಉದ್ಘಾಟನೆ ಮಾಡಲಾಯಿತು. ಒಂದು ರೂಮ್ ಅಂತ ಸಿಕ್ಕಾಗ ನಾನು ಮಕ್ಕಳೇ ತಮ್ಮ ಕೈಯಾರೆ ಮಾಡ್ತಕ್ಕಂತಹ ಮಾದರಿಗಳನ್ನು ಮಾತ್ರ ಈ ಒಂದು ಪ್ರಯೋಗಾಲಯದಲ್ಲಿ ಇಟ್ಟಿದ್ದೇನೆ. ಯಾಕಾಗಿ ಅಂತಂದರೆ, ಸಾಮಾನ್ಯವಾಗಿ ಮಕ್ಕಳು ಪ್ರಯೋಗಾಲಯ ಅಂದಾಗ ವಿಜ್ಞಾನದ ಪ್ರಯೋಗಾಲಯ, ಆಮೇಲೆ ಗ ಕಂಪ್ಯೂಟರ್ ಕಂಪ್ಯೂಟರ್ ಪ್ರಯೋಗಾಲಯ ಇವುಗಳನ್ನಷ್ಟೇ ನೋಡಿದರು. ಗಣಿತದ್ದು ಒಂದು ಪ್ರಯೋಗಾಲಯ ಮಾಡಬಹುದಲ್ಲ ಅಂತ ಯೋಚನೆ ಬಂದುಬಿಟ್ಟು ಮಕ್ಕಳಿಗೆ ತಮ್ಮ ಕೈಗೆ ಎಟ್ಕೋ ಥರ ಅಂತಹ ವಸ್ತುಗಳನ್ನು ಬಳಸಿ ತಾವೇ ಸ್ವತಃ ಮಾಡೋದ್ರಿಂದ ಆ ಒಂದು ಪರಿಕಲ್ಪನೆಗಳು ಕೂಡ ಅವರಿಗೆ ಮನಸ್ಸಿನಲ್ಲಿ ಚೆನ್ನಾಗಿ ನೆನಪಲ್ಲಿ ಉಳಿತದೆ. ನಾನು ಎಷ್ಟೇ ಬೋರ್ಡ್ ಮೇಲೆ ಲೆಕ್ಕ ಮಾಡಿಸಿ ತೋರಿಸಿ ಆ ಒಂದು ಕಾನ್ಸೆಪ್ಟನ್ನು ಮಕ್ಕಳಿಗೆ ಅರ್ಥ ಮಾಡಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಈ ಒಂದು ನನ್ನ ಯೋಚನೆ ತುಂಬ ನನಗೆ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡ್ತು. ಅಂದರೆ ಮಕ್ಕಳು ತುಂಬ ಚೆನ್ನಾಗಿ ಕಲಿತರು, ತಾವೇ ಸ್ವತಃ ಮಾಡಿರೋದ್ರಿಂದ ಆ ಒಂದು ಪರಿಕಲ್ಪನೆ ಹೇಗೆಲ್ಲ ಆಯಿತು. ಫಾರ್ ಎಕ್ಸಾಂಪಲ್, ಈಗ ಕೋನದ ವಿಧಗಳು ಅದೊಂದು ಮಾದರಿ ನೋಡಿದಾಗ ಆ ಮಕ್ಕಳು ಓ ಚಿಕ್ಕದು ಲಘು ಕೋನ ಅಂತಂದರೆ ತೊಂಬತ್ತು ಡಿಗ್ರಿಗಿಂತ ಹೇಗೆ ಕಡಿಮೆ ಇದೆ ಅನ್ನೋದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬ ಕಣ್ಣಿಗೆ ಕಟ್ಟದಾಗಿರುತ್ತೆ. ಹಾಗಾಗಿ ಈ ಒಂದು ಪ್ರಯೋಗಾಲಯ ತುಂಬ ಯೂಸ್ ಆಗ್ತಾ ಇದೆ. ಆಮೇಲೆ ರಿಸಲ್ಟು ಕೂಡ ನಾನು ಏನು ಈ ಪ್ರಯೋಗಾಲಯ ಮಾಡಿದ್ದಾದಮೇಲೆ ಮಾಡಿದ್ದೀನಿ ಟೆಸ್ಟ್ಗಳು ಮತ್ತು ಏನು ಎಕ್ಸಾಮ್ಸ್ ಬಂದಿದೆ, ಆ ಎಕ್ಸಾಮಲ್ಲಿ ಬರಿತಕ್ಕಂತಹದ್ದು ತುಂಬ ಚೆನ್ನಾಗಿ ಬರಿತಾ ಇದ್ದಾರೆ ಮಕ್ಕಳು. ಅಂದರೆ ನೆನಪಿನಲ್ಲಿ ಚೆನ್ನಾಗಿ ಉಳಿತಾ ಇದೆ ಅಂತ ಅನಿಸಿ ಈ ಪ್ರಯೋಗಾಲಯವನ್ನು ಹೀಗೆ ನಾನು ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೇನೆ.
ಫಸ್ಟು ಮಿಸ್ಸು ಬೋರ್ಡ್ ಮೇಲೆ ಮಾಡೋರು, ಬಟ್ ನಮ್ಗೆ ಅರ್ಥ ಆಗ್ತಾ ಇರಲಿಲ್ಲ. ಮಾಡಲ್ಲೂ ನಮ್ಗೆ ಅರ್ಥ ಆಗ್ತಿಲ್ಲ, ಮೊಬೈಲಲ್ಲಿ ನೋಡ್ತಿದ್ವಿ, ಅದು ಅರ್ಥ ಆಗ್ತಿರಲಿಲ್ಲ. ಆಮೇಲೆ ನೈನ್ತಲ್ಲೂ ಇನ್ನೂ ಆಗಿರಲಿಲ್ಲ, ನಮ್ಗೆ ಅರ್ಥ ಆಗಲಿಲ್ಲ. ಆಮೇಲೆ ಟೆಂತಿಗೆ ಬಂದ್ವಿ. ನಾವು ಟೆಂತಿಗೆ ಬಂದಾಗ ಈ ಮಾಡಲು ಇಲ್ಲ, ಏನೂ ಇಲ್ಲ, ಹೆಂಗಪ್ಪ ನಾವು ಅರ್ಥ ಮಾಡ್ಕೊಳ್ಳೋದು ಅಂತ ಸ್ವಲ್ಪ ಇದಾಗಿತ್ತು. ಆಮೇಲೆ ಮಿಸ್ಸು eedina ಈ ಲ್ಯಾಬ್ನ ಮಾಡಿರು. ಮಾಡಿದಾದ್ಮೇಲೆ ನಾವು ಸ್ವಲ್ಪ ಮಾಡೀವಿ, ಮತ್ತು ಫ್ರೆಂಡ್ಸ್ ಜೊತೆ ಎಲ್ಲ ಮಾಡೀವಿ. ಆವಾಗ ಸ್ವಲ್ಪ ಅರ್ಥ ಆಯಿತು. ಮತ್ತು ಕ್ಲಾಸಿಗೆಲ್ಲ ಬಂದು ಇಲ್ಲೇ ಎಕ್ಸ್ಪ್ಲೈನ್ ಮಾಡೋರು ಬಂದು. ಆವಾಗ ನಮಗೆ ಪೂರ್ತಿ ಅರ್ಥ ಆಯಿತು. ಅಂದರೆ ಇವಾಗ ಈ ಈಗ ಈ ಕೋನ ಅಂದರೆ ನಮಗೆ ಇದನ್ನು ಮಾಡೋಕೆ ಬರ್ತಾ ಇರಲಿಲ್ಲ. ಬಟ್ ಇದನ್ನು ನೋಡೋಕ್ಕೋದ್ರೆ ಸ್ವಲ್ಪ ಜಾಸ್ತಿ ಗ್ಯಾಪ್ನ ಇರೋದು. ಅಂದರೆ ಇವಾಗ ಆ್ಯಕ್ ಮಕ್ಕಂದರೆ ನಾವು ಮಕ್ಕಳಲ್ವ, ಮಕ್ಕಳು ಅಂದರೆ ಸ್ವಲ್ಪ ಕಲ್ಲರು ಏನಾದರೂ ಇದ್ದರೆ ಸ್ವಲ್ಪ ಬೇಗ ಜ್ಞಾಪನ ಇರುತ್ತೆ, ಬೋರ್ಡ್ ಮೇಲಿದ್ದರೆ ಜ್ಞಾಪನ ಇರಲ್ಲ.
ಕಾಟ್ ತೀಟದ ಅನುಪಾತ ಪಾರ್ಶ್ವಬಾಹು ಬೈ ಅಭಿಮುಖ ಬಾಹು. ಹಾಗೆ ಸ ತ್ರಿಕೋನಮಿತಿಯ ವಿಲೋಮ ಅನುಪಾತಗಳು, ಸೈನ್ ತೀಟದ ವಿಲೋಮ ಅನುಪಾತ ಒನ್ ಬೈ ಕೊಸಿಕ್ಯಾನ್ ತೀಟ.
ಇಲ್ಲಿರುವ ವಿಜ್ಞಾನ ಪ್ರಯೋಗಾಲಯ ಮಕ್ಕಳಲ್ಲಿ ವಿಜ್ಞಾನದ ಕುರಿತು ಕುತೂಹಲ ಹೆಚ್ಚಿಸುವ ಕೆಲಸವನ್ನ ಮಾಡ್ತಾ ಇದೆ.
ಯಾವುದನ್ನು ನಾವು ಕೈಗಳಿಂದ ಮಾಡಿ ಕಣ್ಣುಗಳಿಂದ ವೀಕ್ಷಣೆ ಮಾಡ್ತೀವಿ, ಅದು ಸುಲಭವಾಗಿ ಕಲಿಕೆ ಆಗುತ್ತೆ ಅಂತ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ವಿಜ್ಞಾನ ಪಠ್ಯದಲ್ಲಿ ಪ್ರಯೋಗಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಮಕ್ಕಳು ಬರೀ ಥಿಯರಿನಲ್ಲಿ ಹೇಳೋದಕ್ಕಿಂತ ಪ್ರಾಕ್ಟಿಕಲ್ಲಾಗಿ ಮಾಡಿ ಅನುಭವವನ್ನು ಪಡ್ಕೊಂಡ್ರೆ, ಕಣ್ಣಿಂದ ವೀಕ್ಷಣೆ ಮಾಡಿದ್ರೆ, ದತ್ತಾಂಶಗಳನ್ನು ಸಂಗ್ರಹ ಮಾಡಿ ಕ್ಯಾಲ್ಕುಲೇಷನ್ ಮಾಡೋದನ್ನು ಕಲ್ತ್ಕೊಂಡ್ರೆ ಸುಲಭವಾಗಿ ವಿಜ್ಞಾನದ ತಥ್ಯಾಂಶಗಳನ್ನು ಅರ್ಥ ಅರ್ಥ ಮಾಡ್ಕೊಳ್ತಾರೆ. ಈ ನಿಟ್ಟಿನಲ್ಲಿ ಪ್ರಯೋಗಶಾಲೆ ವಿಜ್ಞಾನ ಕಲಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ.
ಶಾಲೆಯಲ್ಲಿ ಸುಮಾರು ಒಂದು ಸಾವಿರ ಪುಸ್ತಕಗಳಿರೋ ಗ್ರಂಥಾಲಯ ಇದ್ದು ಮಕ್ಕಳ ಕಲಿಕೆಗೆ ಸಹಕಾರಿಯಾಗಿದೆ.
ಅವ್ರಿಗೆ ಓದುವುದಕ್ಕೆ ಉತ್ತೇಜನ ನೀಡ್ತಾ ಇದ್ದೀವಿ. ಯಾಕಂದರೆ ಓದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಪೌರಾಣಿಕ ಕಥೆಗಳು, ವಿಜ್ಞಾನಕ್ಕೆ ಸಂಬಂಧಪಟ್ಟಿರುವಂಥದ್ದು, ಗಣಿತಕ್ಕೆ ಸಂಬಂಧ ಸಂಬಂಧಪಟ್ಟಿರುವಂಥದ್ದು ಮತ್ತು ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ಬುಕ್ಸ್ ಇದ್ದಾವೆ. ಅದರಲ್ಲಿ ಎಲ್ಲ ಬುಕ್ಸನ್ನು ನಾವು ಮಕ್ಕಳಿಗೆ ಅನುಕೂಲ ಆಗೋ ಹಾಗೆ ಕೊಟ್ಟು ಇಲ್ಲೇ ಕೂತು ಓದೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಇನ್ನೂ ಬಹಳಷ್ಟು ಬುಕ್ಸುಗಳು ನಮಗೆ ಅವಶ್ಯಕತೆ ಕೂಡ ಇದೆ. ಆಮೇಲೆ ಅದರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಗೆ ಕೂಡ ಇದೆ, ಎನ್ ಎಮ್ ಎಮ್ ಎಸ್ ಇದೆ, ಎನ್ ಟಿ ಎಸ್ ಸಿ ಇದೆ. ಎಲ್ಲ ಬುಕ್ಸನ್ನು ಕೊಟ್ಟು ಮಧ್ಯಾಹ್ನದ ಅವಧಿಯಲ್ಲಿ ಅವ್ರಿಗೆ ಯಾವ್ಯಾವ ಎಕ್ಸಾಮ್ ಬರುತ್ತೋ ಆವಾಗ ಅದನ್ನು ಅಭ್ಯಾಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಈ ಶಾಲೆಯಲ್ಲಿ ಮಕ್ಕಳಿಗೆ ಕರಾಟೆಯನ್ನ ಹೇಳ್ಕೊಡ್ಲಾಗ್ತಾ ಇದೆ. ಜೊತೆಗೆ ತ್ಯಾಜ್ಯ ನಿರ್ವಹಣೆ, ನೀರಿನ ಮಿತ ಬಳಕೆ, ಕೈತೋಟ ನಿರ್ವಹಣೆ ಬಗ್ಗೆಯೂ ಕೂಡ ಹೇಳಿಕೊಡ್ಲಾಗ್ತಾ ಇದೆ.
ಕರಾಟೆ. ಓಕೆ, ಹೇಳ್ತೀರಾ? Hands back. H ನೀ ಶೇ ಹುಕ್ ಪಂಚ್. ಔಟ್ ಸೈಡು ಒಳಗಡೆಯಿಂದನ ಹುಕ್ಕು ಇದೆಯಲ್ಲ, ದವಡೆಗೆ ದವಡೆಗೆ ಹೊಡಿಯೋದು. Okay, left hand single, left hand only. Punch back, ಮತ್ತೆ punch back. Okay, left hand only.
ಹಳೆಯ ವಿದ್ಯಾರ್ಥಿಗಳೆಲ್ಲ ಸೇರಿ ಒಂದು ಸಂಘವನ್ನು ಕಟ್ಟಿಕೊಂಡು ಈ ಶಾಲೆಯ ಅಭಿವೃದ್ಧಿಗೆ ಪೂರಕವಾದಂಥ ಚಟುವಟಿಕೆಗಳನ್ನ, ಕಾರ್ಯಗಳನ್ನ ನಿರಂತರವಾಗಿ ಮಾತು ಮಾಡ್ತಾ ಬರ್ತಾ ಇದ್ದೀವಿ. ಅದು ಇತ್ತೀಚೆಗೆ ಅಷ್ಟೇ ರೂಪುಗೊಂಡಿದ್ದು. ಪ್ರತಿ ತಿಂಗಳು ಕೂಡ ಸರಣಿ ಸಂವಾದ ಅಂತ ಒಂದು ವಿಶೇಷ ಕಾರ್ಯಕ್ರಮ ಮಾಡ್ತಿದ್ದೀವಿ. ಆ ಸರಣಿ ಸಂವಾದಕ್ಕೆ ಪ್ರತಿ ವಲಯದ ಒಬ್ಬೊಬ್ಬರು ವಿಶೇಷ ಅತಿಥಿಗಳನ್ನ ಕರೆಸ್ಬಿಟ್ಟು ಮಕ್ಕಳೊಂದಿಗೆ ಅವ್ರಿಗೆ ಸಂವಾದ ಮಾಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದ್ರ ಮೂಲಕವಾಗಿ ಮಕ್ಕಳಿಗೆ ಎಲ್ಲ ವಿಷಯದಲ್ಲೂ ಆಸಕ್ತಿ ಬೆಳೀಲಿ ಅನ್ನೋದಷ್ಟೇ ಉದ್ ಉದ್ದೇಶ ಆಗಿದೆ. ಅವರ ಸಾಧಕರು ಬಂದು ಇಲ್ಲಿ ಸಂವಾದ ಮಾಡಿದಾಗ ಮಕ್ಕಳಿಗೆ ಪ್ರೇರಣೆಯಾಗಿ ಆ ಮಕ್ಕಳು ಒಂದು ಸಾಧನೆಯತ್ತ ದಾಪುಗಾಲನ್ನ ಇಡಲಿ ಅನ್ನೋದಷ್ಟೇ ಅದು ಉದ್ದೇಶ ಆಗಿದೆ. ಈ ಥರದ ಶಾಲೆಯ ಅಭಿವೃದ್ಧಿಗೆ ಪೂರಕವಾದಂಥ ಚಟುವಟಿಕೆಗಳಿಗೆ ನಾವು ನಮ್ಮ ಸಂಘ, ಈ ಹಳೆಯ ವಿದ್ಯಾರ್ಥಿ ಸಂಘ ನಿರಂತರವಾಗಿ ಶ್ರಮಿಸುವ ಕೆಲಸವನ್ನು ಮಾಡ್ತಾ ಇದೆ.
ನಮ್ಮ ಶಾಲೆಯಲ್ಲಿ ನುರಿತ ಶಿಕ್ಷಕರಿದ್ದಾರೆ. ಆದರೆ ವಿಜ್ಞಾನ, ದೈಹಿಕ ಶಿಕ್ಷಣ ವಿಷಯಗಳಿಗೆ ಕಾಯಂ ಶಿಕ್ಷಕರಿಲ್ಲ. ಈಗಾಗಲೇ ಶಿಕ್ಷಣ ಇಲಾಖೆಯಿಂದ ಹನ್ನೆರಡು ಕಂಪ್ಯೂಟರ್ ಮಂಜೂರಾಗಿತ್ತು, ಇನ್ನೂ ಬಂದಿಲ್ಲ. ಆದಷ್ಟು ಬೇಗ ಒದಗಿಸಿದ್ರೆ ಶಾಲೆಯಲ್ಲಿ ಡಿಜಿಟಲ್ ಲೈಬ್ರರಿಯನ್ನ ಆರಂಭ ಮಾಡೋದಕ್ಕೆ ಯೋಜಿಸಿದ್ದೇವೆ. ಇನ್ನಷ್ಟು ಅಗತ್ಯ ಸೌಕರ್ಯ ಕಲ್ಪಿಸಿದ್ರೆ ಗುಣಮಟ್ಟದ ಶಿಕ್ಷಣವನ್ನ ನೀಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಮುಖ್ಯ ಶಿಕ್ಷಕ ತಿಪ್ಪೇಸ್ವಾಮಿಯವರು ತಿಳಿಸಿದ್ದಾರೆ.
ಮಕ್ಕಳಿಗೆ ಬರೀ ಪಠ್ಯ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳನ್ನು ಸಮೇತವಾಗೂ ಉತ್ತಮವಾಗಿ ಕೊಡೋದ್ರ ಮುಖಾಂತರವಾಗಿ, ಉದಾಹರಣೆಗೆ ತೋಟಗಾರಿಕೆ ಮತ್ತು ದೈಹಿಕ ಶಿಕ್ಷಣ ಇವೆಲ್ಲವಕ್ಕೂ ಉತ್ತಮ ಕಲಿಕಾ ಸಾಮಗ್ರಿಗಳು ನಮ್ಮಲ್ಲಿರೋದರಿಂದ ಆ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಉತ್ತಮ ಅವಕಾಶ ನಮ್ಮ ಶಾಲೆಯಲ್ಲಿದೆ ಅಂತ ನಾನು ಹೇಳೋದಕ್ಕೆ ಇಚ್ಛೆಪಡ್ತೀನಿ.
ಸರ್ಕಾರಿ ಶಾಲೆ ಉಳಿದ್ರೆ ಬಡವರ ಮಕ್ಕಳು ಬೆಳೆದಂತೆ ಅನ್ನೋ ಮಾತಿದೆ. ಶಿಕ್ಷಣ ಇಲಾಖೆ ಅಧಿಕಾರಿಗಳು ಈ ಶಾಲೆಯತ್ತ ಗಮನ ಹರಿಸಿ ಸೌಲಭ್ಯವನ್ನ ಕಲ್ಪಿಸೋದಕ್ಕೆ ಮುಂದಾಗಬೇಕು ಅನ್ನೋದು ಸ್ಥಳೀಯರ ಆಗ್ರಹ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.